ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogsಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದೇನೆಂದರೆ ನ್ಯಾಚುರಲ್ ಆಯುರ್ವೇದಿಕ್ ಹರ್ಬಲ್ ಆಯಿಲನ್ನು ಹೇಳ್ತೀನಿ ಕೂದಲಿಗೋಸ್ಕರ. ಇದನ್ನು ನೀವು ಒಂದ್ಸರಿ ಆಯಿಲನ್ನು ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳಾದರೂ ಅಥವಾ ಎರಡು ತಿಂಗಳಾದರೂ ಇಟ್ಕೋಬೋದು. ನೀವು ಮಾಡೋ ಪ್ರಮಾಣ ಎಷ್ಟು ಮಾಡ್ಕೊತೀರ ಅದ್ರ ಮೇಲೆ ನೀವು ಅಷ್ಟು ದಿನ ಇಟ್ಕೋಬೋ ಇಟ್ಕೋಬೋದು. ಇವಾಗ ನಾನು ಒಂದು ಹಂಡ್ರೆಡ್ ಎಮ್ ಎಲ್ದು ಹೇಳ್ತೀನಿ, ಅದ್ರ ತಕ್ಕಾಗಿ ನೀವು extra two hundred three hundred ಮಾಡ್ಕೋಬೇಕಾದ್ರೆ ನಾನು ಹೇಳಿರೋ ಕ್ವಾಂಟಿಟಿಗೆ ನೀವು ಅದನ್ನು ಡಬಲ್ ಹಾಕ್ಕೊಂತ ಹೋಗ್ಬೋದು. ಅದನ್ನು ಒಂದ್ಸರಿ ಮಾಡಿ ಇಟ್ಕೊಂಬಿಡಿ. ನೀವು ಡೈಲಿ ನೀವು ತಲೆ ಸ್ನಾನ ವಾರದಲ್ಲಿ ಒಂದು ಎರಡು ಸರಿ ಮೂರು ಸರಿ ತಲೆ ಸ್ನಾನ ಮಾಡೋ ಮಾಡ್ತಿರಲ್ಲ, ಆವಾಗ ನೀವು ಅದನ್ನು ತಲೆಗೆ ಹಚ್ಕೊಂಡ್ಬಿಟ್ಟು ಬಿಟ್ಕೊಂಡು ಆಮೇಲೆ ತಲೆ ಸ್ನಾನ ಮಾಡ್ಬೋದು. ಆ ಹರ್ಬಲ್ ನೀವು ಅಂಗಡಿಯಲ್ಲಿ ಕಾಸ್ಟ್ಲಿ ಕಾಸ್ಟ್ಲಿಯಾಗಿ ನೀವು ಕೊಟ್ಟು ತೊಗೊಂಬರ್ತಿರಲ್ಲ, ಅದಕ್ಕಿಂತ ಮನೆಯಲ್ಲಿ ಚೀಪಾಗಿ ಕೆಮಿಕಲ್ ಇಲ್ಲದೆ ಇರೋದನ್ನು ಆಯಿಲನ್ನು ನಾವು ತಯಾರು ಮಾಡ್ಬೋದು. ಇದಕ್ಕೆ ಸೈಡ್ ಎಫೆಕ್ಟು ಸಹ ಆಗಂಗಿಲ್ಲ, ಅಲರ್ಜಿ ಸಹ ಆಗಂಗಿಲ್ಲ. ಇದನ್ನು ಮಾಡೋ ವಿಧಾನ ಹೇಗೆ ಅಂತ ನಾನು ಹೇಳ್ತೀನಿ. ಇದಕ್ಕೆ ಫಸ್ಟು ಒಂದು ಇದು ಆಮ್ಲ ಗೊತ್ತಲ್ವಾ, ನೆಲ್ಲಿಕಾಯಿ. ನೆಲ್ಲಿಕಾಯಿನ ಒಂದು ನೂರೈವತ್ತು ಗ್ರಾಮದಷ್ಟು ನೆಲ್ಲಿಕಾಯಿನ ಕಟ್ ಮಾಡಿ ಅದನ್ನು ಒಣಗಿಸ್ಕೊಂಡು ಇಟ್ಕೊಂಬಿಡಿ. ತುಂಡು ತುಂಡಾಗಿ ಮಾಡಿ ಫುಲ್ ಡ್ರೈ ಮಾಡ್ಕೊಂಡು ಇಟ್ಕೊಂಬಿಡಿ. ಡ್ರೈ ಮಾಡ್ಕೊಂಡು ಇಟ್ಕೊಂಡ್ಮೇಲೆ ಅದರಲ್ಲಿ ಒಂದು ಹಂಡ್ರೆಡ್ ಗ್ರಾಮನ್ನು ಸಪ್ರೇಟ್ ಇಟ್ಕೊಳ್ರಿ, ಇನ್ನು ಐವತ್ತು ಗ್ರಾಮನ್ನು ಸಪ್ರೇಟ್ ಇಟ್ಕೊಳ್ಳಿ. ಹಾಂ, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ನೂರೈವತ್ತು ಗ್ರಾಮಷ್ಟು ನೆಲ್ಲಿಕಾಯಿನ ಒಣಗಿಸಿರೋದ್ರಲ್ಲಿ ಹಂಡ್ರೆಡನ್ನು ಸಪ್ರೇಟು, ಇನ್ ಫಿಫ್ಟಿಯನ್ನು ಸಪ್ರೇಟ್ ಇಟ್ಕೋಬೇಕಾಗ್ತದೆ. ಈ ಹಂಡ್ರೆಡ್ ಜೊತೆಗೆ ಹಂಡ್ರೆಡ್ ಮಾಡ್ಕೊಂಡಿರ್ತಲ್ಲ, ಹಂಡ್ರೆಡ್ ಜೊತೆಗೆ ಒಂದು ಟೀ ಸ್ಪೂನಷ್ಟು ಮೆಂತಿ ಕಾಳು, ಒಂದು ಟೀ ಸ್ಪೂನಷ್ಟು ಕರಿಮೆಣಸು, ಒಂದು ಟೀ ಸ್ಪೂನಷ್ಟು ಲವಂಗ, ಇವು ಮೂರನ್ನು ಅದು ಇದರ ಜೊತೆ ಲಾ ನೆಲ್ಲಿಕಾಯಿ ಜೊತೆ ಹಾಕಬೇಕು. ಹಾಕ್ಬಿಟ್ಟು ಮಿಕ್ಸಿಯಲ್ಲಿ ಪೌಡರ್ ಮಾಡಿ ಇಟ್ಕೊಂಬಿಡಿ ಸಪ್ರೇಟ್. ಇನ್ನು ಐವತ್ತು ಗ್ರಾಮನ್ನು ಅದನ್ನ ಪೌಡ್ರ್ ಮಾಡೋದು ಬೇಡ, ನೆಲ್ಲಿಕಾಯಿನ ಹಾಗೆ ಇಟ್ಕೊಂಡಿರಿ. ಇವಾಗ ಏನು ಮಾಡ್ಬೇಕಂತ ಹೇಳ್ತೀನಿ. ಇದು ಪೌಡ್ರ್ ಮಾಡಿ ಇಟ್ಕೊಂಡಿರ್ತಿಲ್ಲ, ಪೌಡ್ರ್ ಮಾಡಿ ಇಟ್ಕೊಂಡು ಆದಮೇಲೆ ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ಕೊಕೊನಟ್ ಆಯಿಲನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಒಂದು ಪಾತ್ರೆಯಲ್ಲಿ ಹಾಕಿ, ಹಾಕಿದ ಮೇಲೆ ಅದಕ್ಕೆ ಫಿಫ್ಟಿ ಗ್ರಾಮ್ ಗ್ರಾಮ್ನಷ್ಟು ಇದು ಏನದು ಮಸ್ಟರ್ಡ್ ಆಯಿಲನ್ನು ತೆಗೆ ತೆಗೆದುಕೊಳ್ಳಿ. ಅದನ್ನು ಅದಕ್ಕೆ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ್ದಾದಮೇಲೆ ಈ ಪೌಡ್ರ್ ಮಾಡಿರ್ತಾರಲ್ಲ ಸಪ್ರೇಟ್ ಮಿಕ್ಸಿಯಲ್ಲಿ, ಆ ಪೌಡ್ರನ್ನು ಅದಕ್ಕೆ ಹಾಕಿ ಹಾಕಿಬಿಟ್ಟು ಸಣ್ಣಗೆ ಇಟ್ಬಿಟ್ಟು ಚೆನ್ನಾಗಿ ಕುದಿಸಿ, ಅದು ಒಂಥರ ಡಾರ್ಕ್ ಬ್ಲ್ಯಾಕನ ಬರುತ್ತೆ, ಆ ಥರ ಆಗಬೇಕದು. ನೆಲ್ಲಿಕಾಯ್ದು ಅಂಶ ಎಲ್ಲ ಆಯಿಲಲ್ಲಿ ಬಿಡಬೇಕು. ಆ ಥರ ನೀವು ಚೆನ್ನಾಗಿ ಕುದಿಸಿ. ಕುಸಿದ ಆದಮೇಲೆ ಅದನ್ನು ಆರ ಆರಾಕೆ ಬಿಟ್ಬಿಡಿ. ಆರಿದ ಮೇಲೆ ನೀವೊಂದು ಮಲ್ಮಲ್ಲಲ್ಲಿ ಅಥವಾ ಫಿಲ್ಟ್ರ್ ಟೀ ಕು ಟೀ ಕುಡಿತಿರಲ್ಲ, ಫಿಲ್ಟ್ರ್ ಮಾಡ್ತಿರಲ್ಲ, ಆ ಫಿಲ್ಟ್ರಲ್ಲಾದರೂ ನೀವು ಸೋಸ್ಕೊಂಬಿಡಿ. ಸೋಸ್ಕೊಂಬಿಟ್ಟು ಒಂದು ಬಾಟ್ಲಲ್ಲಿ ತಕ್ಕೊಂಬಿಡಿ. ತಕ್ಕೊಂಡಾದಮೇಲೆ ಈ ನೆಲ್ಲಿಕಾಯಿನ ಸಪ್ರೇಟ್ ಐವತ್ತು ಗ್ರಾಮ್ ಇಟ್ಕೊಂಡಿರ್ತಲ್ಲ ಹಾಗೆ ಅದನ್ನು ಅದ್ರೊಳಗೆ ಹಾಕ್ಬಿಡಿ. ಹಾಕ್ಬಿಟ್ಟು ಹಾಗೆ ಇಟ್ಬಿಡಿ. ಅದನ್ನು ಅದರಲ್ಲೇ ನೆನೆದ್ಬಿಟ್ಟು ಮತ್ತೆ ಅದರ ರಸ ಬಿಟ್ಟೇ ಬಿಡ್ತದೆ. ಇಷ್ಟು ಮಾಡಿದರೆ ಸಾಕು. ನೀವು ಯಾವಾಗ ನೀವು ತಲೆಗೆ ಸ್ನಾನ ಮಾಡ್ತಿಲ್ಲ ಆವಾಗ ನೀವು ಹಚ್ಕೊಂಬಿಡು, ನೀಟಾಗಿ ರೂಟಿಗೆ ನೀಟಾಗಿ ಅಪ್ಲೈ ಮಾಡ್ಕೊಂಬಿಡಿ. ಅಪ್ಲೈ ಮಾಡ್ಕೊಂಡು ಒನ್ ಅವರ್ ಅಥವಾ ಟೂ ಅವರ್ ಬಿಟ್ಟು ಆಮೇಲೆ ನೀವು ತಲೆಗೆ ಶಾಂಪೂನೋ ಸೀಗೆಕಾಯಿ ಅದರಿಂದ ತೊಳ್ಕೊತಾರೆ ತೊಳ್ಕೊಳ್ಳಿ. ಈ ಥರ ನೀವು ಮಾಡ್ತಾ ಬನ್ನಿ. ಈ ಹೆರ್ಬಲ್ ಆಯಿಲ್ ತುಂಬಾ ಎಫೆಕ್ಟಿವ್ ಆಗಿದೆ. ನಿಮ್ಮ ಕೂದಲು ಬಕ್ಕು ತಲೆ ಆಗಿದ್ದರೂ ಸಹ ಮತ್ತೆ ವಾಪಸ್ ರಿಟರ್ನ್ ಬರ್ತಾ ಕೂದಲ ನಿಮ್ಗೆ ಡಬಲ್ ಸಹ ಅಲ್ಲ, ತ್ರಿಬಲ್ ಸಹ ಆಗುತ್ತೆ, ಅಷ್ಟು ಚೆನ್ನಾಗಿ ಬೆಳೀತಾ ಕೂದಲ. ನೀವು ಮಾಡಿ ನೋಡಿ. ಆಮೇಲೆ ಇದನ್ನು ಉಪಯೋಗ ಮಾಡಿದ ಮೇಲೆ ನಾನು ಕಮೆಂಟ್ಸ್ ಮಾಡಿ. ಇದಿಷ್ಟವಾದರೆ ನೀವು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಿಂದ ಮತ್ತೆ ಮುಕ್ತಾಯ ಮಾಡ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.